ಅಮಾಯಕನ ಮೇಲೆ ರಾಕ್ಷಸರು ಮುಗಿಬಿದ್ದಿದ್ದು ಹೇಗೆ? ಶೆಡ್ನಲ್ಲಿ ಬಯಲಾಯಿತು ಡಿ ಗ್ಯಾಂಗ್ ರಾಕ್ಷಸಿ ಕೃತ್ಯ. ರೇಣುಕಾಸ್ವಾಮಿ ಬೇಡ್ಕೊಂಡ್ರೂ ಬಿಡ್ಲಿಲ್ಲ ಈ ಗ್ಯಾಂಗ್. ರೇಣುಕಾಸ್ವಾಮಿ ಮೇಲೆ ನಟ ದರ್ಶನ್ ವಿಕೃತಿ, ಮನುಷ್ಯತ್ವ ಮರೆತು ಮೃಗೀಯನಾದ ನಟ ದರ್ಶನ್. ರೇಣುಕಾಸ್ವಾಮಿ ಸಾಯ್ತಾ ಇದ್ದಂತೆ ದರ್ಶನ್ ಮಾಡಿದ್ದೇನು? ಸಣಕಲು ದೇಹದ ರೇಣುಕಾಸ್ವಾಮಿ ಮೇಲೆ 12 ಜನ ಹಲ್ಲೆ ಮಾಡ್ತಾರೆ. ಮೈತುಂಬಾ ರಕ್ತ ಸುರಿತಾ ನೆಲಕ್ಕೆ ಬಿದ್ದಿದ್ದ ರೇಣುಕಾಸ್ವಾಮಿ, ರೇಣುಕಾಸ್ವಾಮಿಯ ಪ್ಯಾಂಟ್ ಬಿಚ್ಚಿ ಹಲ್ಲೆ ಮಾಡಿದ್ದ ನಟ ದರ್ಶನ್. ರೇಣುಕಾಸ್ವಾಮಿ ಮರ್ಮಾಂಗದ ಮೇಲೆ ಕಾಲಿನಿಂದ ತುಳಿದಿದ್ದ ದರ್ಶನ್, ಮರ್ಮಾಂಗಕ್ಕೆ ಬಿದ್ದ ಏಟಿನಿಂದ ಸ್ಥಳದಲ್ಲೇ ಪ್ರಾಣ ಬಿಟ್ಟ ರೇಣುಕಾಸ್ವಾಮಿ. ರೇಣುಕಾಸ್ವಾಮಿ ಸಾಯೋ ವೇಳೆ ಶೆಡ್ನಲ್ಲೇ ಇದ್ದ ದರ್ಶನ್. ರೇಣುಕಾಸ್ವಾಮಿ ಸತ್ತ ವಿಷಯ ಕನ್ಫರ್ಮ್ ಮಾಡ್ಕೊಳ್ತಾ ಇದ್ದಾಗೆ ಶವ ಬಿಸಾಕಿ ಅಂತ ಸೂಚನೆ ನೀಡಿದ್ದ ದರ್ಶನ್. ಆ ಶವ ಎಸೆಯೋದಕ್ಕೆ ಮೂವರಿಗೆ 30 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದ ದರ್ಶನ್. ಸಾವಿನವರೆಗೆ ಏನೇನಾಯ್ತು ಅನ್ನೋದರ ಡೀಟೇಲ್ಸ್ ಅನ್ನ ನಾವು ನಿಮಗೆ ಕೊಟ್ವಿ ವೀಕ್ಷಕರೇ. ಆ ಕ್ರೌರ್ಯ ಹೇಗಿತ್ತು ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಕೆಲವರು ಹೇಳ್ತಾರೆ ರೇಣುಕಾಸ್ವಾಮಿ ಅಮಾಯಕ ಅಂತ ಹೆಂಗ್ ಹೇಳ್ತೀರಿ ಅಂತ. ಓಕೆ, ಅಮಾಯಕ ಅಲ್ಲ ಅನ್ನೋದನ್ನೇ ಹೇಳೋಣ. ಆದ್ರೆ ಕಾನೂನು ಅಂತಿದೆ, ಪೊಲೀಸರು ಅಂತಿದ್ದಾರೆ. ನಮ್ಮ ಒಂದೊಂದು ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಯಾರೋ ಏನೋ ಮಾಡಿದ್ರು ಅಂತ ಹೇಳಿ ಹೋಗಿ ಕೊಂದು ಬಿಡ್ತೀವಿ, ಒಡೆದು ಬಿಡ್ತೀವಿ ಅಂತ ಹೇಳಿದ್ರೆ ನಾವು ಎಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದು ಪ್ರಶ್ನೆ. ಸೆಲೆಬ್ರಿಟಿ ನಟ, ಕರ್ನಾಟಕದ ಅತಿ ಹೆಚ್ಚು ಜನಪ್ರಿಯ ನಟನೊಬ್ಬನ ಒಂದು ಕಂಪ್ಲೇಂಟಿಗೆ ಪೊಲೀಸರು ಅಲರ್ಟ್ ಆಗ್ತಾರೆ, ಕ್ರಮಗಳನ್ನು ತೆಗೆದುಕೊಳ್ತಾರೆ. ಆದರೆ ಅದೆಲ್ಲ ಬಿಟ್ಟು ರೇಣುಕಾಸ್ವಾಮಿನ ಕಿಡ್ನಾಪ್ ಮಾಡಿ ಕರ್ಕೊಂಡು ಬಂದು ಮೃಗೀಯವಾಗಿ ವರ್ತಿಸಿ ಆತನ ತಲೆನ ತಗೊಂಡು ಹೋಗಿ ಲಾರಿಗೆ ಬಡಿದು.
ಇಲ್ಲ, ನೀವು ವಿವೇಚನೆ ಕಳ್ಕೊಂಡಾಗ ನಿಮ್ಗೆ ಅದು ಯಾವುದೂ ಆ ಆಪ್ಷನ್ಸ್ ಇವೆ ಅಂತಲೇ ಅನಿಸಲ್ಲ. ನಾನೇ I am the judge, ನಾನೇ ಅವ್ರಿಗೆ ಶಿಕ್ಷೆ ಕೊಡ್ತೀನಿ ಅಂತಕ್ಕಂಥದ್ದು ಅನ್ನಿಸ್ದಾಗ ಈ ರೀತಿಯ ನಡೀತವೆ. ಆದರೆ ನನಗೆ ಆ ಕುತೂಹಲ ಇರೋದು ರಮೇಶ್, ಈ ರಾಘವೇಂದ್ರ, ನಂದೀಶ್, ಜಗದೀಶ್, ಅನುಕುಮಾರ್, ರವಿಶಂಕರ್, ಧನರಾಜ್, ವಿನಯ್, ವಿನಯ್ ಗೊತ್ತಿದೆ ಬಿಡಿ. ಈ 14 ಜನ ಯಾರಿದ್ದಾರೆ ಆ ಟೈಮಲ್ಲಿ ಅಲ್ಲಿದ್ದರು? Lakshman, Deepak, Pradosh is a friend of Darshan, Vinay is a friend of. ಉಳಿದವ್ರು ಯಾರು ಇವರು? ಬಾಕ್ಸರ್ಸಾ? ಅಂದರೆ ದರ್ಶನ್ ಸೆಕ್ಯೂರಿಟಿಗೋಸ್ಕರ ಇರೋರಾ, ಡ್ರೈವರ್ಸಾ, ಅಭಿಮಾನಿಗ? ಅಂದರೆ ಈ ರೀತಿಯ ಕೃತ್ಯಗಳಲ್ಲಿ ಹೇಗೆ ಭಾಗಿಯಾಗ್ತಾರೆ ಅನ್ನೋದೇ ಅಂದರೆ ಒಂದು ರೀತಿಯ ಆಶ್ಚರ್ಯ. ಅವನಲ್ಲಿ ದರ್ಶನ್ ಹೊಡೆಯುವ ರೀತಿ ನೋಡಿದಾಗಲೇ ನಿಮ್ಗೆ ಗೊತ್ತಾಗುತ್ತೆ ಆತ ಸಾಯ್ತಾನೆ ಅಂತ. ಹುಚ್ಚು ಅಭಿಮಾನವ, ಹುಚ್ಚು ಪ್ರೀತಿಯ, ಅಥವಾ ದುಡ್ಡಿನ ಆಸೆಯ?
ಖಂಡಿತ ಪ್ರಶಾಂತ್, ಅಂದ್ರೆ ಪ್ರಶಾಂತ್, ಅಂದ್ರೆ ಕೆಲವರು ಅವರ ಹಣೆ ಬರ ಸರಿ ಇಲ್ಲದೆ ಬಂದು ಇದರಲ್ಲಿ ತಗಲಾಕೊಂಡವ್ರು ಇದ್ದಾರೆ, ಕೆಲವರು ಅಭಿಮಾನಕ್ಕೆ ಅದರಲ್ಲಿ ಆ ಸುಳಿಯಲ್ಲಿ ಸಿಗಾಕೊಂಡವ್ರು ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಚಿತ್ರದುರ್ಗದಿಂದ ಬಂದಂತ, ಅಂದ್ರೆ ಏನು ರಾಘವೇಂದ್ರ ಕರ್ಕೊಂಡು ಬರ್ತಾನೆ, ಕರ್ಕೊಂಡು ಬಂದದ್ರಲ್ಲಿ ಅದರಲ್ಲಿ ಜಗದೀಶ್, ಅನುಕುಮಾರ ಮತ್ತೆ ರವಿಶಂಕರ್ ಇದಾರಲ್ಲ, ಇವರು ಒಮ್ಮೆಯೂ ದರ್ಶನನ್ನ ಭೇಟಿ ಆದವರಲ್ಲ. ಆದ್ರೆ ಅವ್ರ ಮೇಲೆ ಅಭಿಮಾನ ಹೊಂದಿದವ್ರು ಇರ್ಬೋದು, ಆದ್ರೆ ಆತನನ್ನ ಒಮ್ಮೆಯೂ ಭೇಟಿ ಆದವರಿಲ್ಲ. ಕೇವಲ ರಾಘವೇಂದ್ರ ಕರ್ಕೊಂಡು ಬಂದ ಅನ್ನುವಂಥ ಕಾರಣಕ್ಕೆ ಕರ್ಕೊಂಡು ಬಂದಂಥವ್ರು ಇದ್ದಾರೆ. ಮತ್ತೆ ನಂದೀಶ್ ಏನಿದ್ದಾನೆ ಆತ ಕೂಡ ಏನೋ ದರ್ಶನ್ನ ಜೊತೆ ಹೆಚ್ಚು ಏನು ಭೇಟಿ ಆದಂಥವನಲ್ಲ. ಆದ್ರೆ ಈ ಒಂದು ಸುಳಿಯಲ್ಲಿ ಸಿಗಾಕೊಂಡಿದ್ದನ್ನು ನೋಡಿದ್ರೆ ಅವರು ಈ ಒಂದು ಪ್ರಕರಣದಲ್ಲಿ ಅನ್ಫಾರ್ಚುನೇಟ್ ಸೇರ್ಕೊಂಡಂತೆ ಕಾಣ್ತಾ ಇರುವಂಥದ್ದು. ಆದ್ರೆ ಕೆಲವರು, ಅದು ನೀವು ಹೇಳಿದ ರೀತಿ ಪವನ್ ಆಗಲಿ ಅಥವಾ ವಿನಯ್ ಆಗಲಿ, ಪ್ರದೋಷ್ ಆಗಲಿ, ಲಕ್ಷ್ಮಣ್ ಮತ್ತೆ ಇನ್ನೊಬ್ಬ ನಾಗರಾಜ್, ಇವರು ದರ್ಶನ್ ಜೊತೆ ಇದ್ದಂಥವ್ರು. ಇನ್ನುಳಿದಂಥವ್ರು ಏನಿದ್ದಾರೆ ಅವ್ರು ಯಾರು ಕೂಡ ನಿಖಿಲ್ ಆಗಲಿ, ಕೇಶವ್ ಮತ್ತೆ ಇನ್ನೊಬ್ಬ ಮೂವರೇನು ಸರೆಂಡರ್ ಆದ್ರು ಅವರು ಕೂಡ ದರ್ಶನ್ ಜೊತೆ ನೇರವಾದಂಥ ನಂಟನ್ನ ಹೊಂದಿದಂಥವ್ರು ಅಲ್ಲ. ಆದ್ರೆ ಯಾರೋ ಕರೆದ್ರು ದರ್ಶನ್ ವಿಚಾರ ಅಂತೇಳಿ ಬಂದಂಥವ್ರು ಕೂಡ ಈ ಒಂದು ಕೊಲೆಯ ಸುಳಿಯಲ್ಲಿ ಸಿಗಾಕೊಂಡಿದ್ದಾರೆ. ಅದರಲ್ಲಿ ಮೂವರೇನಿದ್ದಾರೆ, ಕಾರ್ತಿಕ್, ಕೇಶವ್ ಮತ್ತೆ ನಿಖಿಲ್ ಇದ್ದಾರೆ. ಅವರ ವಿರುದ್ಧ ಅವನೇನೋ ಒಂದು ಕೊಲೆಯ ಆರೋಪ ಇಲ್ಲದೆ ಇದ್ರು ಕೂಡ ಸಾಕ್ಷಿ ನಾಶ ಪ್ರಮುಖವಾದಂಥ ಆರೋಪ ಇರುವಂತಹದ್ದು. ಅವ್ರನ್ನೂ ಕೂಡ ಈಗೇನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಲಾಗಿದೆ. ಅವ್ರಿಗೂ ಕೂಡ ಈಗಾಗಲೇ ಕೇಶವ್ ಕೂಡ ಸೆಷನ್ ಕೋರ್ಟ್ ಹೋಗಿ ಜಾಮೀನನ್ನು ಕೋರುವಂತ ಪ್ರಯತ್ನ ಮಾಡಿದ್ರು ಕೂಡ ಇವರಿಗೂ ಕೂಡ ಜಾಮೀನು ಸಿಕ್ಕಿಲ್ಲ. ಯಾಕೆಂದ್ರೆ ಇದೊಂದು ಅತಿ ಕ್ರೂರವಾದಂಥ ಪ್ರಕರಣದಲ್ಲಿ ಸಿಗಾಕೊಂಡಿರೋದ್ರಿಂದ, ಗೊತ್ತಿದ್ದು ಮಾಡಿರೋದ್ರಿಂದ, ಸೊ ಇದರಲ್ಲಿ ಅವರ ಭಾಗಿ ಸ್ಪಷ್ಟವಾಗಿದೆ ಅನ್ನುವಂಥ ನಿರ್ಧಾರಕ್ಕೆ ಪೊಲೀಸರು ಬಂದಿದ್ದಾರೆ.
ಅಂದ್ರೆ ಏನೇ
ಮತ್ತೆ ಕೋರ್ಟ್ ಕೂಡ ಆ ರೀತಿ.
14 ಜನ ರೇಣುಕಾಸ್ವಾಮಿಗೆ ಹೋಗಿ ಏಟನ್ನು ಕೊಟ್ಟಿದ್ದಾರೆ. ಯಾಕಂದರೆ ಎಲ್ಲರ ಬಟ್ಟೆ ಮೇಲೆ ರಕ್ತದ ಕಲೆಗಳಿವೆ. ಒಂದು ಬಾಡಿ ಡಿಸ್ಪೋಸ್ ಮಾಡುವಾಗ ಆದರೂ ಅವ್ರಿಗೆ ಮುಟ್ಟಿರಬೇಕು ಅಥವಾ ಹೊಡೆದಿರಬೇಕು.
ಪ್ರಶಾಂತ್, ಅಂದ್ರೆ ಈಗ ನಮಗೆ ಸಿಗ್ತಾ ಖಂಡಿತ ಪ್ರಶಾಂತ್, ಅದರಲ್ಲಿ ನಮಗೆ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ accused number 3 Puttaswamy alias Pavan ಇದ್ದಾನೆ. ಪವನ್, ಕಾರ್ತಿಕ್ ಮತ್ತೆ ಕೇಶವ್ ಈ ಮೂವರನ್ನ ಹೊರತುಪಡಿಸಿ ಇನ್ನಿರುವಂತಹ 14 ಜನರ ಅವರ ಬಟ್ಟೆಗಳಲ್ಲಿ ರೇಣುಕಾ ಸ್ವಾಮಿಯ ರಕ್ತದ ಕಲೆ ಸಿಕ್ಕಿದೆ. ಆ ರಕ್ತದ ಕಲೆ ರೇಣುಕಾ ಸ್ವಾಮಿಯ DNAಗೆ ಮ್ಯಾಚ್ ಆಗಿದೆ ಅನ್ನುವಂಥದ್ದು. ಅಂದ್ರೆ ಇವರೆಲ್ಲರೂ ಕೂಡ ಫಿಸಿಕಲಿ ಈ ಕ್ರೈಮ್ನಲ್ಲಿ ಭಾಗಿ ಆಗಿದ್ರು ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗಿರುವಂಥದ್ದು. ಮತ್ತೆ ಇನ್ನು ಕೆಲವರ ಚಪ್ಪಲಿ, ಶೂಸ್ನಲ್ಲಿಯೂ ಕೂಡ ಈ ರಕ್ತದ ಕಲೆ ಸ್ಪಷ್ಟವಾಗಿ ಸಿಕ್ಕಿರುವಂಥದ್ದು. ಆದ್ರೆ ರೇಣುಕಾ ಅಂದ್ರೆ pavitra gowda ಹಲ್ಲೆ ಮಾಡಿದಂಥ ಚಪ್ಪಲಿಯಲ್ಲಿ ಆ ರಕ್ತದ ಕಲೆ ಸಿಕ್ಕಿದೆ. ದರ್ಶನ್ ಆತ ಏನೋ ಎಗರಿಸಿ ಎದೆಗೆ ಒದಿವದ್ದ ಬೂಟ್ನಲ್ಲಿ ಹೊಡೆದ, ಆ ಬೂಟನ್ನು ಕೂಡ ಲುಮಿನಾಲ್ ಟೆಸ್ಟಿಗೆ ಕಳಿಸಿದ ಸಂದರ್ಭದಲ್ಲಿ ಕೂಡ ಅದರಲ್ಲಿ ರಕ್ತದ ಕಲೆಗಳು ಸಿಕ್ಕಿದೆ ಅನ್ನುವಂಥದ್ದು. ಮತ್ತೆ ಇನ್ನುಳಿದಂತೆ ನಾಗರಾಜ್ ಆಗಲಿ, ಲಕ್ಷ್ಮಣ್, ಇನ್ನು ಕೆಲವರ ಏನು ಅವರ ಏನು ಬಟ್ಟೆಗಳು ಮತ್ತೆ ಶೂಗಳಲ್ಲಿ ಕೂಡ ರೇಣುಕಾಸ್ವಾಮಿಯ ಕಲೆ, ರಕ್ತದ ಕಲೆಗಳು ಸಿಕ್ಕಿರೋದ್ರಿಂದ ಇವರೆಲ್ಲರೂ ಕೂಡ ಫಿಸಿಕಲಿ ಭಾಗಿಯಾಗಿದ್ರು ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಗೊತ್ತಾಗಿದೆ. ಹಲ್ಲೆಯ ಮಾಡುವಂಥ ಸಂದರ್ಭದಲ್ಲಿ 12 ಜನರು ಇದ್ರು ಅನ್ನುವಂಥದ್ದನ್ನ ಪೊಲೀಸರು ತಮ್ಮ ತನಿಖೆಯಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ದಾರೆ. 12 ಜನ ಕೂಡ ಹಲ್ಲೆಯನ್ನು ಮಾಡಿದ್ದಾರೆ. ಇನ್ನು ಕೆಲವರು ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು. ಆದ್ರೆ ಪವನ್ ಆಗಲಿ, ಪ್ರದೂಷ್ ಆಗಲಿ, ಇವರೆಲ್ಲರೂ ಕೂಡ ಕೊಲೆಯಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಅಂತ ಸಂಬಂಧಪಟ್ಟಂತೆ ಕೂಡ ಸ್ಪಷ್ಟವಾಗಿರುವಂಥ ಒಂದಷ್ಟು ಮಾಹಿತಿಗಳು ಸಿಕ್ಕಿದೆ. ಅಂದರೆ ಪ್ರಶಾಂತ್, ಇನ್ವೆಸ್ಟಿಗೇಷನ್ ಚಾರ್ಜ್ ಶೀಟ್ ಆದ ನಂತರ ಇನ್ನೊಂದಷ್ಟು ಭಯಾನಕ ವಿಚಾರಗಳು ಗೊತ್ತಾಗ್ಬೋದು. ಯಾಕೆಂದ್ರೆ ಕೆಲವೊಂದಷ್ಟು ಮಾಹಿತಿಗಳಿದೆ, ಆ ಫೋಟೋಗಳು ನಮಗೆ ಇನ್ನೂ ಸಿಕ್ಕಿಲ್ಲ. ಕೆಲವು ವಿನಯ್ ಮೊಬೈಲಲ್ಲಿ ಸಿಕ್ಕಂತಹ ರಿಟ್ರೈವ್ ಮಾಡಿದಂಥ ಫೋಟೋಗಳು ಈ ಕ್ರೌರ್ಯ ಎಷ್ಟರ ಮಟ್ಟಿಗೆ ನಡೆದಿತ್ತು ಅನ್ನುವಂಥದ್ದು ಕೂಡ ಸ್ಪಷ್ಟವಾದಂಥ ಮಾಹಿತಿಗಳಿದೆ. ರೇಣುಕಾಸ್ವಾಮಿಯನ್ನು ಕಿಡ್ನಾಪ್ ಮಾಡಿಕೊಂಡು ಆತನೇ ಅಂತೇಳಿ ಕನ್ಫರ್ಮ್ ಮಾಡಲಿಕ್ಕೆ ತೆಗೆದಂಥ ಫೋಟೋಯಿಂದ ಹಿಡಿದು ಆತನ ಒಂದು ಶವವನ್ನು ತೆಗೆದುಕೊಂಡೋಗಿ ರಾಜಕಾಲುವೆಗೆ ಎಸೆಯುವವರೆಗೂ ಕೂಡ ಎಲ್ಲ ಕ್ರೈಮ್ ಸ್ಪಾಟ್ನ ಒಂದಷ್ಟು ಫೋಟೋಗಳು ಕೂಡ ರಿಟ್ರೈವ್ ಆಗಿರುವಂಥದ್ದು. ಅದು ಈ ಕ್ರೈಮ್ನ ಒಂದು ಕ್ರೌರ್ಯವನ್ನು ಬಿಚ್ಚಿಡ್ತಾ ಇದೆ ಪ್ರಶಾಂತ್.
ರಮೇಶ್, ಟೆಕ್ನಿಕಲ್ ಎವಿಡೆನ್ಸ್ ಒಂದು ಕಡೆ, ಅದನ್ನು ರಿಟ್ರೈವ್ ಮಾಡಬೇಕಾಗತ್ತೆ. ಉಳಿದೆಲ್ಲ ಎವಿಡೆನ್ಸ್ಗಳು ಪೊಲೀಸರ ಬಳಿ ಅವಾಗಿಂದ ಅವಾಗಲೇ ಸೀಸ್ ಆಗಿವೆಯಾ? ನೀವು ಹೇಳಿದ್ರಿ pavitra gowda ಚಪ್ಪಲಿ, ದರ್ಶನ್ ಬೂಟು,
ಪ್ರಶಾಂತ್, ಅಂದ್ರೆ ಎಲ್ಲವೂ ಕೂಡ ಇನ್ಸಿಡೆಂಟ್ ಆಗಿ 2 ದಿನದಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮೂರನೇ ದಿನಕ್ಕೆ ಇವ್ರನ್ನ ಅರೆಸ್ಟ್ ಮಾಡ್ತಾ ಹೋಗ್ತಾರೆ. ಅರೆಸ್ಟ್ ಮಾಡಿದಂಥವ್ರು ಎಲ್ಲ ಮಹಜರ್ಗಳನ್ನ ಮಾಡುವಂಥ ಸಂದರ್ಭದಲ್ಲಿ ಆ ವಸ್ತುಗಳನ್ನ ಅಂದ್ರೆ ವಶಕ್ಕೆ ಸೀಸ್ ಮಾಡ್ಕೊಂಡು ಬರ್ತಾರೆ. ಸೀಸ್ ಮಾಡ್ಕೊಂಡ್ಬಂದು ಸಂಬಂಧಪಟ್ಟಂತ FSLಗೆ ಕಳಿಸಿಕೊಡೋ ಮೂಲಕ FSL ವರದಿಗಳು ಕಳೆದ 1, 2, 3 ವಾರಗಳ ಹಿಂದೆ ಒಂದೊಂದಾಗಿ ಬರಲಿಕ್ಕೆ ಶುರುವಾಗಿದೆ. ಆ ಒಂದು ವರದಿಗಳಲ್ಲಿ ಸ್ಪಷ್ಟವಾದಂಥ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂಥದ್ದು. ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ಅನ್ನುವಂಥದ್ದು ಸಂಬಂಧಪಟ್ಟಂತೆ ಮಾಹಿತಿಗಳು ಲಭ್ಯ ಆಗಿದೆ. ಇದರಲ್ಲಿ ಒಂದು physical material ಎವಿಡೆನ್ಸ್ಗಳು ಸಿಕ್ಕಿದೆ, ಇನ್ನೊಂದು ಟೆಕ್ನಿಕಲ್ ಎವಿಡೆನ್ಸ್ಗಳಿದೆ, ಮತ್ತೊಂದಿಷ್ಟು ಮೆಡಿಕಲ್ ಎವಿಡೆನ್ಸ್ಗಳು.
Right,
ಅಂದ್ರೆ PM report ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದೆ ಇವರ ಕ್ರೌರ್ಯ ಎಷ್ಟಿತ್ತು. 39 ಮಾರ್ಕ್ಗಳೇನು ಆತನ ಮೈ ಮೇಲೆ ಸಿಕ್ಕಿದೆ. 39 ಮಾರ್ಕ್ಗಳ ಒಂದು ಕ್ರೌರ್ಯ ಹೇಗಿತ್ತು, ಅದು ಎಷ್ಟು ಇನ್ Deep ಆಗಿ ಆ ಏಟುಗಳು ಬಿದ್ದಿತ್ತು, ಅದು ಸಾವಿಗೆ ಕಾರಣ ಆಗಿದೆ, ಆ ಬಗ್ಗೆ ಮಾಹಿತಿಯನ್ನ PM report ಕೊಟ್ಟಿದೆ Prashanth.
yes Ramesh. Yes, thank you Ramesh ನಿಮ್ಮೆಲ್ಲ ಮಾಹಿತಿಗೆ.
ಇವರು ಭಾಳ ಸ್ಪಷ್ಟ ನೋಡಿ. ಅನೇಕರು ದರ್ಶನ್ ಅಭಿಮಾನಿಗಳು ಅನಗತ್ಯವಾಗಿ ಮಾಧ್ಯಮಗಳ ಮೇಲೆ ಮುಗಿಬೀಳ್ತಾರೆ. ನೀವೇ ಈ ರೀತಿಯ ಕೃತ್ಯ ಎಸಗಿ ಸಿಕ್ಕಾಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಬೇರೆಯವ್ರು ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ? ತೋರಿಸ್ದೆ.
ರೈಟ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.